ಕೆಐಎಡಿಬಿ ಭೂ ಸ್ವಾಧೀನ ವಿರೋಧ ಮಾಡಿ ರೈತರಿಂದ ನಿರಂತರ ಎಂಟುನೂರ ನಲವತ್ತ ಎರಡು ದಿನಗಳಿಂದ ಹೋರಾಟ. Devanahalli ತಾಲೂಕಿನ channarayapatna ಹೋಬಳಿಯ ಹದಿಮೂರು ಹಳ್ಳಿಗಳ ರೈತರ ನಿರಂತರ ಹೋರಾಟಕ್ಕೂ ಮಣಿಯದ ಸರ್ಕಾರ. ಸರ್ಕಾರದ ಭೂ ಸ್ವಾಧೀನ ಪ್ರಕ್ರಿಯೆಗೆ ರೊಚ್ಚಿಗೆದ್ದಿದ್ದಾರೆ ರೈತರಿಂದ ಬೃಹತ್ ಜಾಥಾ. ಸರ್ಕಾರದ ವಿ- ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ಬೇಸತ್ತ ರೈತರಿಂದ ಇಂದು ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಲು ನಿರ್ಧಾರ. ಚನ್ನರಾಯಪಟ್ಟಣದಿಂದ ಹೊರಟಿದ್ದ ಕೆಲ ರೈತರನ್ನ ತಡೆದಿದ್ದಾರೆ ಪೊಲೀಸರು. ಟ್ರ್ಯಾಕ್ಟರ್ ಮೂಲಕ ದೇವನಹಳ್ಳಿಗೆ ಹೊರಟಿದ್ದ ರೈತರನ್ನ ತಡೆದ ಇನ್ಸ್ಪೆಕ್ಟರ್. ಟ್ರ್ಯಾಕ್ಟರ್ ಬಿಡದ ಹಿನ್ನೆಲೆ ಕಾಲ್ನಡಿಗೆಯಲ್ಲೇ ದೇವನಹಳ್ಳಿ ಕಡೆಗೆ ಹೊರಟಿದ್ದಾರೆ ರೈತರು. ಸುಮಾರು ಎಂಟುನೂರ ನಲವತ್ತ ಎರಡು ದಿನಗಳಿಂದ ಭೂ ಸ್ವಾಧೀನ ಪ್ರಕ್ರಿಯೆ ವಿರೋಧಿಸಿ ಧರಣಿ. ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಭೂ ಸ್ವಾಧೀನಕ್ಕೆ ಮುಂದಾಗಿದ್ದಾರೆ ಸರ್ಕಾರ. ಹಲವು ಸಭೆಗಳು ಮಾತುಕತೆ ಮಾಡಿದ್ರೂ ಕೂಡ ಭೂ ಸ್ವಾಧೀನ ಕೈಬಿಡಲು ಸರ್ಕಾರದ ಹಿಂದೇಟು. ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ದೇವನಹಳ್ಳಿಯಿಂದ ಹೊರಡಲಿದ್ರು ರೈತರು. ಸರ್ಕಾರದ ವಿರುದ್ಧ ಬೇಸತ್ತು ಸಾವಿರಾರು ರೈತರಿಂದ ದೇವನಹಳ್ಳಿಯಿಂದ ಸಿಎಂ ಮನೆಗೆ ಕೆಲವೇ ಕ್ಷಣದಲ್ಲಿ ಜಾಥಾ.
ಒಂದೇ ಒಂದ್ ಗಾಡಿ ಅಲ್ಲ ಸರ್, ಒಂದೇ ಇರೋ ಏಯ್ ಇರು ಇರು ಆಯ್ತು. ಅಲ್ಲ ಸರ್, ಸರ್ ನಿನ್ನೆನು ಹೇಳಿದ್ದೀವಿ ಸರ್. ಅಲ್ಲ ಸರ್, ಇವ್ರು ನಾವೆಲ್ಲ ಒಂದೇ ಸರ್, ಇದೇನು ನಾವೇನು ಬೇರೆ ಗಾಡಿಗಳೇನು ಹೋಗಲ್ಲ ಸರ್. ದಯವಿಟ್ಟು ಇದು ಒಂದೇ ಗಾಡಿ ಸರ್. ನಾವು ನಿನ್ನೆನು ಹೇಳಿದ್ದೀವಿ ಸರ್, ಸಾಹೇಬ್ರಿಗೆ ಹೇಳಿದ್ದೀವಿ ಸರ್, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ರೈತರನ್ನ ಕಾಪಾಡ್ರಿ, ನಿಮ್ ಕಾಲ್ಗಳು ಹಿಡ್ಕೊಂತೀವಿ ಅಂತ ಕೇಳಿದ್ದೀವಿ ಸರ್ ನಿನ್ನೆ. ನಮ್ ರೈತರನ್ನ ಕಾಪಾಡ್ರಿ ದಯವಿಟ್ಟು, ನಿಮ್ ಕಾಲ್ಗಳು ಬೇಕಾದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಐರು ಅಲ್ಲ ಸರ್, ಇವ್ರನ್ನೆಲ್ಲ ಹಂಗ್ ಕರ್ಕೊಂಡು ಹೋಗಿ ಇಲ್ಲ ಸರ್, ಪರ್ಮಿಷನ್ ಇಲ್ಲ ಸರ್. ರಿಕ್ವೆಸ್ಟ್ ಇಷ್ಟೇ ಸರ್, ದಯವಿಟ್ಟು ನಾವು ಹೋಗಕ್ಕಾದ್ರೂ ಬಿಡಿ ಸರ್. ದಯವಿಟ್ಟು ಹಂಗ್ ಬಿಡಿ ಸಮಯ, ನಾವು ಹೋಗಕ್ ದಯವಿಟ್ಟು ನಿಮ್ ಕಾಲ್ಗಳು ಮುಟ್ತೀವಿ ದಯವಿಟ್ಟು. ಓ, ಬಾಮ್ಮ ಈ ಕಡೆ. ಬಾಮ್ಮ ಈ ಕಡೆ. ಅದು ಎತ್ತೈತೆ, ಅದು ಎತ್ತೋತಾ ಇದೀವಿ, ಬರ್ರಿ ಇಲ್ಲಿ. ಇದೇ ಊರೇ ನೋಡಿ ಸರ್, ನಾವೆಲ್ಲ ಇದೇ ಚನ್ನಪಟ್ಟಣದವ್ರೆ ಸರ್. ನಾವೆಲ್ಲ ಇದ್ರಾಗ ಹೋಗಕ ಎಲ್ಲ ರೆಡಿ ಮಾಡಿರೋದು. ದಯವಿಟ್ಟು ಇದೊಂದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.